ಎಲ್ಲ ಭದ್ರತೆಯನ್ನು ಇಟ್ಕೊಂಡಿದ್ರು ಕೂಡ ಇವತ್ತು ಈ ರೀತಿ ಫೈರಿಂಗ್ ಮಾಡುವಂಥ ಸ್ಥಿತಿಗೆ ಇವತ್ತು ತಲುಪಿದ್ದಾರೆ ಅಂತಂದರೆ, ಇವತ್ತು ಕಾಂಗ್ರೆಸ್ ಪಕ್ಷ ಹೀನಾಯವಾಗಿ ರಾಜ್ಯದಲ್ಲಿ ರೌಡಿಗಳ ಗೂಂಡಗಳ ರಾಜ್ಯ ಆಗಿದೆ. ಏನು ಇಪ್ಪತ್ತೈದು ವರ್ಷಗಳ ಹಿಂದೆ ಈ ರೌಡಿ ಸಾಮ್ರಾಜ್ಯಗಳನ್ನ ನಾವು ಅಂತ್ಯ ಮಾಡಿದ್ದೀವಿ. ಇವತ್ತು ಇನ್ನೊಬ್ಬ ರೌಡಿ ಈ ಬಳ್ಳಾರಿ ನಗರದಲ್ಲಿ ಇವತ್ತೇನು ಅವನು ಎಮ್ ಎಲ್ ಎ ಆಗಿ ನನ್ನ ಮನೆ ಮೇಲೇ ಇವತ್ತು ರೌಡಿಗಳನ್ನ ಗ್ಯಾಂಗ್ಗಳನ್ನ ಕಳಿಸಿ ಪೋಸ್ಟರ್ ನೆಪದಲ್ಲಿ ಫೈರಿಂಗ್ ಮಾಡೋ ಹಂತಕ್ಕೆ ಅವ್ನು ರೀಚ್ ಆಗಿದ್ದಾನೆ ಅಂತಂದರೆ ಇವತ್ತು ಎಷ್ಟು ಕಾನೂನು ಹದಗೆಟ್ಟಿದೆ ಅನ್ನೋದು ಒಂದು ಲೆಕ್ಕ. ಇವತ್ತು ಶೋಭಾರಾಣಿ ಎಸ್ ಪಿ ಅವರು ಇವತ್ತು ವಾಲಂಟ್ರಿಯಾಗಿ ಅವರೇ ಟ್ರಾನ್ಸ್ಫರ್ ತಗೊಂಡು ಬಳ್ಳಾರಿ ನನ್ನ ಕೈಲಿ ಆಗಲ್ಲ ಅಂತೇಳಿ, ಯಾಕಂದರೆ ಅವರು ಈ ಕ್ಲಬ್ಗಳು, ಗಾಂಜಾಗಳು, ಮಟ್ಕಗಳು, ಉಸುಕ್ಗಳು, ಕಾಂಟ್ರಾಕ್ಟ್ಸ್ ಎಲ್ಲ ಫ್ರಾಡ್ಗಳನ್ನು, ಕ್ರಿಮಿನಲ್ಸನ್ನು ಅವ್ರು ಅರೆಸ್ಟ್ ಮಾಡಲಿಕ್ಕೆ ಅಂತ ಹೋಗಬೇಕು.
ಮಂಜಣ್ಣ ಸ್ವಲ್ಪ ತಲೆಣ.
ಮೇಲೆಯಿಂದ ಇವರು ಫೋನ್ ಮಾಡೋದು, ಅಲ್ಲಿದ್ದ ಗೃಹ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳಿಂದ ಫೋನ್ಗಳು, ಅವ್ರ ಎಸ್ ಪಿ ನನಗೆ ಸಾಕಾಗೋಗಿದೆ ಅಂತ ಹೇಳ್ಬಿಟ್ಟು ಮತ್ತೆ ನಾವು ಯಾರು ಇಂಟರ್ಫಿಯರ್ ಆಗ್ತಾ ಇಲ್ಲ. ನಾವು ನೋಡೋಣ, ಪೊಲೀಸರು ತಾವೇ ಪತ್ರಕರ್ತರು ನೋಡ್ತಾ ಇದ್ದಾರೆ. ಎರಡೂವರೆ ವರ್ಷ ಆದರೂ ಕೂಡ ನಾವು ಅವ್ರ ತಂಟೆಗೆ ಹೋಗ್ತಾ ಇಲ್ಲ. ಯಾಕೆಂದರೆ ಅವನ ಅಂತ್ಯ ಅವನಿಗೆ ಭಗವಂತನೇ ಕೊಡಬೇಕು. ಯಾವ ರೀತಿ ಶಿಶುಪಾಲ ತಪ್ಪುಗಳು ನೂರು ಮಾಡಿದ ಮೇಲೆ ಅವನ ಅಂತ್ಯ ಭಗವಂತ ಹೇಗೆ ಮಾಡ್ತಾನೋ, ಈ ದುರ್ಮಾರ್ಗ ಶಾಸಕನ ಅಂತ್ಯ ಕೂಡ ಹೀಗೆ ಆಗಬೇಕು ಅಂತೇಳಿ ನಾವು ಭಾಳ ತಾಳ್ಮೆಯಿಂದ ನಾವಿದ್ದೀವಿ. ನಾವು ಇವತ್ತು ಮನೆಯವರೆಗೆ ಬಂದು ನನ್ನ ಮೇಲೇನೆ ಇವತ್ತು ನಾನು ಕಾರ್ ಇಳಿದ ತಕ್ಷಣ ಫೈರಿಂಗ್ ಸ್ಟಾರ್ಟ್ ಆಯಿತು.
ಈಗೇನು ದೂರು ಕೊಡ್ತೀರಾ ಸರ್?
ಕಾರ್ ಇಳಿದ ತಕ್ಷಣ ಇವತ್ತು ಫೈರಿಂಗ್ ಸ್ಟಾರ್ಟ್ ಶುರು ಆಯಿತು. ಇವತ್ತು ನಾನೇ ಖುದ್ದಾಗಿ ಇವತ್ತು ನನ್ನ ಕಂಪ್ಲೇಂಟು ಟೈಮಿಂಗ್ ನಾನು ಹೇಳ್ತೀನಿ, ಆ
ಎಷ್ಟು ಗಂಟೆ ಸರ್ ಟೈಮಿಂಗ್? ಟೈಮಿಂಗ್ ನೀವು ಫೈರಿಂಗ್ ಫೈರಿಂಗ್ ಆಗಿ ಅಂದಾಜು ಅಂದಾಜು.
ಅಣ್ಣ, ಮಂಜು ಸರ್ ಬರ್ತಾರ, ನಾನು ನೋಡಲ್ಲ, ಸ್ವಲ್ಪ ಹಿಂದೆ ಹೋಗೋಣ ಎಲ್ಲ.
ವಿಡಿಯೋಗಳು ಮಾಡಿದ್ದಾರೆ. ನಾನು ಇವಾಗ ಇಲ್ಲಿಗೆ ನಾನು ಬಂದಿದ್ದು ಟೈಮಿಂಗ್ ಇದೆ, ಯಾಕಂದರೆ ನನಗೆ ಲೈಫ್ ತ್ರೀ ಸಿಕ್ಸ್ಟಿ ಇದೆ. ನಾನು ಇಲ್ಲಿ ಲ್ಯಾಂಡ್ ಆಗಿದ್ದ ತಕ್ಷಣ ಕಾರಲ್ಲಿ ನನಗೆ ಟೈಮಿಂಗ್ ಇದೆ, ಟೈಮು ತಿಳಿಸ್ತೀನಿ. ನಾನು ಇವತ್ತು ಕಂಪ್ಲೇಂಟು ಮಾಡ್ತೀನಿ ಕ್ಲಿಯರ್ ಆಗಿ.
ಎರಡು ಸೆಕೆಂಡ್.
ಸರ್, ಕಂಪ್ಲೇಂಟ್ ಏನಾದ್ರು ಕೊಡ್ತಾ ಇದೀರಾ ಹೆಂಗೆ?
ನೂರಕ್ಕೆ ನೂರು ನಾನು ಹೇಳ್ತಾ ಇರುವಂಥದ್ದು, ಅವನು ಎಮ್ ಎಲ್ ಎ, ಅವರ ತಂದೆ ನಾರಾಯಣ ರೆಡ್ಡಿ, ಅವರಿಬ್ಬರು ಸೇರಿ ಇವತ್ತು ಇಡೀ ಕಾಂಗ್ರೆಸ್ ಪಕ್ಷ ಇವತ್ತು ನನಗೆ ಒಂದೊಂದು ರೀತಿಯಲ್ಲಿ ಅನುಮಾನ ಬರುವಂಥದ್ದಂದರೆ, ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನನ್ನ ಮೇಲೆ ಹಿಂದೆ ಮಾಡಿರುವಂಥ ಪಾದಯಾತ್ರೆಗಳು, ಹೋರಾಟಗಳು ಇದು ಸಾಕಾಗಿಲ್ದಂಗೆ ಏನಾದರೂ ನನ್ನನ್ನು ಇವತ್ತು ಈ ರೀತಿ ಆದರೂ ಫಿನಿಶ್ ಮಾಡಬೇಕು ಅಂತೇಳಿ ಮನೆ ಮೇಲೇ ಇವತ್ತು ಗೂಂಡಗಳನ್ನು, ರೌಡಿಗಳನ್ನು ಕಳಿಸಿ ಈ ರೀತಿ ಇವತ್ತು ಫೈರಿಂಗ್ ಮಾಡುವಂಥ ಒಂದು ಸ್ಥಿತಿಗೆ ತಲುಪಿದೆ ಅಂತಂದರೆ, ಈ ಹಿಂದೆ ಕೂಡ ಇಂಥ ಒಂದು ಭಯಾನಕವಾಗಿ ಇವತ್ತು ಆಗಿದ್ದಿಲ್ಲ, ಇವತ್ತು ಆಗಿರುವಂಥ ಒಂದು ಘಟನೆ ಇದೆ.
ಇದು ಹತ್ಯೆ ಸಂಚು ಸರ್?
ಅಂದ್ರೆ ಹತ್ಯೆ ಸಂಚು ಅಂತ ಹೇಳ್ತೀರಾ ಸರ್ ನೀವು?
ಸರ್, ಇದು ಹತ್ಯೆ ಸಂಚುನಾ?
ತಾವೇ ಹೇಳಿ ನನಗೆ, ಇವತ್ತು ಮನೆ ಮುಂದೆನೆ ತಾವೆಲ್ಲ ನೋಡ್ತಾ ಇದ್ದೀವಿ. ಬ್ಯಾನರ್ಗಳಿಗೆ ಯಾರಾದರೂ ನಾವು ಅಬ್ಜೆಕ್ಷನ್ ಮಾಡಿ.